ಸರ್, ಅದೆಂತದೋ ದೇವಸ್ಥಾನ ನುಂಗಿದ್ದಾರೆ ಅಂತೆಲ್ಲ ಹೇಳಿದ್ರು, ಅದನ್ನ ಬಹಿರಂಗ ಪಡಿಸ್ಬೋದಲ್ಲ?
ಅದು ನೋಡಿ, ಇನ್ನೊಬ್ಬರು ಚುಚ್ಚು ಮಾತುಗಳನ್ನು ಆಡ್ತಾರೆ, ಇನ್ನೊಬ್ಬರು ಇನ್ನೊಬ್ಬರಿಗೆ ನೋವಾಗಿ ಮಾತಾಡ್ತಾರೆ. ಅವರು ಕೆಸರಲ್ಲಿ ಮತ್ತು ಈಗ ನಾಯಿ ಮಾಡುವ ಕೆಲಸವನ್ನು ನಾವೇ ಎಲ್ ನಾವು ಮಾಡೋಕ್ಕಾಗಲ್ಲ, ನಾವು ಮನುಷ್ಯರು ಅಲ್ವಾ? ಅವರು ತಪ್ಪು ಮಾಡಿದ್ದಾರೆ, ಆ ತಪ್ಪು ಮಾಡುವಾಗ ಅದರಲ್ಲಿ ಒಳ್ಳೆಯವರು ಇದ್ದಾರೆ ಕೆಲವರು. ಒಬ್ಬರ ಹೆಸರನ್ನು ಹೇಳಿದರೆ ತುಂಬ ಜನರ ಒಂದು ಹೆಸರನ್ನು ಹೇಳಬೇಕು. ಅದರಿಂದ ಜನರಿಗೆ ಗೊತ್ತಾಗ್ತದೆ ಇವತ್ತೆಲ್ಲ ನಾಳೆ. ನಾವು ಅಂಥ ಸಮಯ ಬರುವಾಗ ಅದನ್ನು ಹೇಳ್ತೀವಿ.
ಅದು ಸಾರ್ವಜನಿಕರ ಹಣ ಅಲ್ವಾ ಸರ್, ಅದಕ್ಕೋಸ್ಕರ.
ಸಾರ್ವಜನಿಕರ ಹಣ ಏನು ಮಾಡೋದು, ಅವರು ಇರುವಾಗ ಮಾಡಿದ್ದಾರೆ, ಆ ರೀತಿ ಆ ರೀತಿ ಮಾಡಿದ್ದಾರೆ. ಅದನ್ನು ಸಾರ್ವಜನಿಕ ಹಣವನ್ನು ದುರ್ಬಳಕೆ ಮಾಡುವಂಥ ಕೆಲಸಗಳು ದೇವಸ್ಥಾನಗಳಲ್ಲಿ ಆಗಿದೆ, ದೇವಸ್ಥಾನಗಳಲ್ಲಾಗಿದೆ. ಸರ್ಕಾರದಿಂದ ಬರುವಂಥ ಕಾಂಪ ಒಂದು ಹೆಜ್ಜೆ ಮುಂದೆ ಹೋದರೆ ಸರ್ಕಾರದಿಂದ ಕಾಂಪನ್ಸೇಷನ್ ಸಿಗುವಂಥ ಹಣವು ಯಾರ್ಯಾರ ಪಾಲಿಗೆ ಹೋಗಿದೆ.
ಪುತ್ತೂರು ದೇವಸ್ಥಾನದ
ನಾನು uppinangady ದೇವಸ್ಥಾನದ ಹೇಳ್ತಿರುವಂಥದ್ದು.
ಸರ್, ಅದೆಂತದೋ ದೇವಸ್ಥಾನ ನುಂಗಿದ್ದಾರೆ ಅಂತೆಲ್ಲ ಹೇಳಿದ್ರು, ಅದನ್ನ ಬಹಿರಂಗ ಪಡಿಸ್ಬೋದಲ್ಲ?
ಅದು ನೋಡಿ, ಇನ್ನೊಬ್ಬರು ಚುಚ್ಚು ಮಾತುಗಳನ್ನು ಆಡ್ತಾರೆ, ಇನ್ನೊಬ್ಬರು ಇನ್ನೊಬ್ಬರಿಗೆ ನೋವಾಗಿ ಮಾತಾಡ್ತಾರೆ. ಅವರು ಕೆಸರಲ್ಲಿ ಮತ್ತು ಈಗ ನಾಯಿ ಮಾಡುವ ಕೆಲಸವನ್ನು ನಾವೇ ಎಲ್ ನಾವು ಮಾಡೋಕ್ಕಾಗಲ್ಲ, ನಾವು ಮನುಷ್ಯರು ಅಲ್ವಾ? ಅವರು ತಪ್ಪು ಮಾಡಿದ್ದಾರೆ, ಆ ತಪ್ಪು ಮಾಡುವಾಗ ಅದರಲ್ಲಿ ಒಳ್ಳೆಯವರು ಇದ್ದಾರೆ ಕೆಲವರು. ಒಬ್ಬರ ಹೆಸರನ್ನು ಹೇಳಿದರೆ ತುಂಬ ಜನರ ಒಂದು ಹೆಸರನ್ನು ಹೇಳಬೇಕು. ಅದರಿಂದ ಜನರಿಗೆ ಗೊತ್ತಾಗ್ತದೆ ಇವತ್ತೆಲ್ಲ ನಾಳೆ. ನಾವು ಅಂಥ ಸಮಯ ಬರುವಾಗ ಅದನ್ನು ಹೇಳ್ತೀವಿ.
ಅದು ಸಾರ್ವಜನಿಕರ ಹಣ ಅಲ್ವಾ ಸರ್, ಅದಕ್ಕೋಸ್ಕರ.
ಸಾರ್ವಜನಿಕರ ಹಣ ಏನು ಮಾಡೋದು, ಅವರು ಇರುವಾಗ ಮಾಡಿದ್ದಾರೆ, ಆ ರೀತಿ ಆ ರೀತಿ ಮಾಡಿದ್ದಾರೆ. ಅದನ್ನು ಸಾರ್ವಜನಿಕ ಹಣವನ್ನು ದುರ್ಬಳಕೆ ಮಾಡುವಂಥ ಕೆಲಸಗಳು ದೇವಸ್ಥಾನಗಳಲ್ಲಿ ಆಗಿದೆ, ದೇವಸ್ಥಾನಗಳಲ್ಲಾಗಿದೆ. ಸರ್ಕಾರದಿಂದ ಬರುವಂಥ ಕಾಂಪ ಒಂದು ಹೆಜ್ಜೆ ಮುಂದೆ ಹೋದರೆ ಸರ್ಕಾರದಿಂದ ಕಾಂಪನ್ಸೇಷನ್ ಸಿಗುವಂಥ ಹಣವು ಯಾರ್ಯಾರ ಪಾಲಿಗೆ ಹೋಗಿದೆ.
ಪುತ್ತೂರು ದೇವಸ್ಥಾನದ.
ನಾನು uppinangady ದೇವಸ್ಥಾನದ ಹೇಳ್ತಿರುವಂಥದ್ದು.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.